ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಬಸವಣ್ಣನವರನ್ನು ಧ್ಯಾನಿಸುತ್ತಾ ಶತಾಯುಷಿ ಸದ್ಗುರುಗಳಾದ ಚನ್ನಬಸವ ಪಟ್ಟದ್ದೇವರ ಪಾದಗಳಿಗೆ ವಂದಿಸಿ, ಮಾತೃಹೃದಯಗಳು ಪೂಜ್ಯರಾದ ಬಸವಲಿಂಗ ಪಟ್ಟದ್ದೇವರ ಪಾದಗಳಿಗೆ ವಂದಿಸಿ, ಪೂಜ್ಯ ಗುರುಬಸವ ಪಟ್ಟದ್ದೇವರ ಪಾದಗಳಿಗೆ ವಂದಿಸಿ, ಆಗಮಿಸಿದ ಸೇಡಂನ ಸದಾಶಿವ ಸ್ವಾಮೀಜಿಯವರ ಪಾದಗಳಿಗೂ ವಂದಿಸಿ, ವೇದಿಕೆಯ ಮೇಲೆ ಆಸೀನರಾಗಿರುವ ಎಲ್ಲ ಗಣ್ಯರಿಗೆ, ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ನಾಗಭೂಷಣ್ ಮಾಮಡಿ ಸರ್ ಅವರಿಗೆ, ಪ್ರಮುಖರಾದ ಚನ್ನಬಸವಣ್ಣ ಬಳತಣ್ಣವರಿಗೆ, ಸೋಮನಾಥಪ್ಪ ಅಷ್ಟ್ರೆ ಅವರಿಗೆ ಮತ್ತು ಶಿವಲಿಂಗ್ ಕುಂಬಾರ್ ಅವರಿಗೆ, ನಮ್ಮ ತಂದೆಯವರಾದ ಶ್ರೀ ಸೋಮನಾಥ್ ಮುದ್ದಾ ಸರ್ ಅವರಿಗೆ, ಆಗಮಿಸಿರುವ ಎಲ್ಲ ಶರಣ ಬಂಧುಗಳಿಗೆ ಆತ್ಮೀಯವಾದ ಶರಣು ಶರಣಾರ್ಥಿಗಳು. ಈ ಒಂದು ಕಾರ್ಯಕ್ರಮದ ಬಗ್ಗೆ ಹೇಳಬೇಕು ಅಂದರೆ, ಆದರಣೀಯ ಬಸವರಾಜ್ ಪಾಟೀಲ್ ಸೇಡಂಜಿ ಅವರು ಯಾರಿಗೆ ತಾನೇ ಪರಿಚಯ ಇಲ್ಲ, ಎಲ್ಲರಿಗೂ ಅವರು ಪರಿಚಯ ಇದ್ದಾರೆ. ಅಂತ ಸೇಡಂಜಿ ಅವರು ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ ವತಿಯಿಂದ ಪ್ರಕೃತಿಯಿಂದ ಸಂಸ್ಕೃತಿಯೆಡೆಗೆ ಎನ್ನುವ ಧ್ಯೇಯವಾಕ್ಯದೊಂದಿಗೆ ಇದೇ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಫೆಬ್ರವರಿ ಆರನೇ ತಾರೀಕಿನವರೆಗೆ ಒಂಬತ್ತು ದಿವಸ ಒಂದು ಅದ್ಭುತವಾದ ಮಾಯಾಲೋಕವನ್ನ ಸೇಡಂ ಮತ್ತು ಕಲಬುರಗಿಯ ಮಧ್ಯದಲ್ಲಿ ಸೃಷ್ಟಿಸಲಿದ್ದಾರೆ. ಅಲ್ಲಿ ನಾವೆಲ್ಲ ಯಾಕೆ ಹೋಗಬೇಕು ಅಂದರೆ, ಅಲ್ಲಿ ಮಕ್ಕಳಿಗೆ ಅಂತಾನೆ ಕೆಲವೊಂದು ವಿಶೇಷವಾದ ಕಾರ್ಯಕ್ರಮಗಳಿವೆ. ಮೂರು ದಿವಸ ಮಕ್ಕಳು, ಯುವಕರು, ಮಹಿಳೆಯರಿಗೆ ಕಾರ್ಯಕ್ರಮ ಇದೆ. ಅದನ್ನು ಬಿಟ್ಟರೆ ಗ್ರಾಮ ಮತ್ತು ಕೃಷಿ ಸಲುವಾಗಿ ಕೆಲವೊಂದು ಕಾರ್ಯಕ್ರಮಗಳಿವೆ. ಆಹಾರ ಮತ್ತು ಆರೋಗ್ಯಕ್ಕಾಗಿ ಸಮಾವೇಶಗಳಿವೆ. ಸ್ವಯಂ ಉದ್ಯೋಗ ಮಾಡುವವರಿಗಾಗಿ ಸಮಾವೇಶಗಳಿವೆ. ಮತ್ತು ಪ್ರಕೃತಿ ಮತ್ತು ನಾವು ಹೇಗಿರಬೇಕು, ಪ್ರಕೃತಿಯನ್ನು ನಾವು ಯಾವ ರೀತಿ ಕಾಪಾಡಬೇಕು ಅನ್ನುವ ನಿಟ್ಟಿನಲ್ಲಿ ಕಾರ್ಯಕ್ರಮಗಳಿವೆ. ಅದರ ಜೊತೆಗೆ ಸೇವಾಶಕ್ತಿ, ದೇಶ, ಧರ್ಮ ಮತ್ತು ಸಂಸ್ಕೃತಿಗಾಗಿ ಸಮಾವೇಶಗಳಿವೆ. ಈ ಒಂಬತ್ತು ದಿವಸ ಒಂದು ಹೊಸ ಪ್ರಪಂಚವನ್ನು ಅವರಲ್ಲಿ ಸೃಷ್ಟಿಸಲಿದ್ದಾರೆ. ಈಗಾಗಲೇ ಅದರೆಲ್ಲ ಕೆಲಸಗಳು ಅಲ್ಲಿ ನಡೀತಾ ಇವೆ. ನಾವು ಮಕ್ಕಳಿಗೆ ಎಲ್ಲವನ್ನ ನಮ್ಮ ಊರಿನಲ್ಲಿ, ನಮ್ಮ ತಾಲೂಕಿನಲ್ಲಿ ತೋರಿಸ್ಲಿಕ್ಕೆ ಆಗೋದಿಲ್ಲ. ಈಗಾಗಲೇ ಸೇಡಂಜಿ ಅವರು ಕಲಬುರಗಿ ಕಂಪು ಅನ್ನುವಂಥ ಒಂದು ಭವ್ಯವಾದ ಕಾರ್ಯಕ್ರಮವನ್ನು ಮಾಡಿದರು. ಸೊ ಅದರಂತೆ ಎರಡ್ನೂರ ಅರವತ್ತು ಎಕರೆಯಲ್ಲಿ ಅದರ ಹತ್ತು ಪಟ್ಟು ದೊಡ್ಡದಾದ ಕಾರ್ಯಕ್ರಮವನ್ನು ಈಗ ಸೇಡಂ ಮತ್ತು ಕಲಬುರಗಿಯ ಮಧ್ಯದಲ್ಲಿ ನಿರ್ಮಾಣ ಮಾಡಲಿದ್ದಾರೆ. ಸೊ ಈ ಎಲ್ಲ ಕಾರ್ಯಕ್ರಮಗಳಿಗೆ ನಾವು ವಿಶೇಷವಾಗಿ ಕೊಡಬೇಕಾದಂಥದ್ದೇನಿಲ್ಲ. ಒಂಬತ್ತು ದಿವಸ ನಮ್ಮ ಸಮಯವನ್ನು ಅಲ್ಲಿ ಕೊಟ್ಟು ನಾವು ಹೋದರೆ ಒಂದು ಯೂನಿವರ್ಸಿಟಿಯಲ್ಲಿ ನಾವು ಏನೇನು ಕಲಿಬಹುದೋ ಅದೆಲ್ಲವನ್ನ ನಾವು ಅಲ್ಲಿ ಒಂಬತ್ತು ದಿವಸದಲ್ಲಿ ಕಲಿಯುವಂಥ ಕಾರ್ಯಕ್ರಮವನ್ನು ಅವರು ಸೃಷ್ಟಿ ಮಾಡ್ತಾ ಇದ್ದಾರೆ. ಅವ್ರು ಅಷ್ಟೆಲ್ಲ ಸೃಷ್ಟಿ ಮಾಡ್ತಾ ಇದ್ದಾರೆ. ನಾವೇನು ಮಾಡ್ಬೇಕ್ರಿ ಅಂದರೆ, ನಾವು ಆ ಕಾರ್ಯಕ್ರಮಕ್ಕೆ ನಮ್ಮ ಸಮಯ ಕೊಟ್ಟು ಅಲ್ಲಿಗೆ ಹೋಗಿ ನಮ್ಮ ಕಣ್ಣು, ಮನ, ನಮ್ಮ ತಲೆ ತುಂಬಿಕೊಂಡು ಬಂದು ನಾವಿಲ್ಲಿ ಮಾಡಿದ್ರೆ ಆಯಿತು.
ಈಗ ಅದರ ಇಡೀ ಕಾರ್ಯಕ್ರಮದ ಸ್ವರೂಪ ಹೇಗಿರುತ್ತೆ, ಏನಿರುತ್ತೆ ಅನ್ನೋದನ್ನ ಪೂಜ್ಯರು ಅವರ ವಿಶೇಷ ಉಪನ್ಯಾಸದಲ್ಲಿ ನಿಮಗೆಲ್ಲ ತಿಳಿಸಲಿದ್ದಾರೆ. ಇನ್ನೊಂದು, ನಾವು ಈ ಕಾರ್ಯಕ್ರಮ ಮಾಡಬೇಕು ಅಂತ ನಮಗ ಮೇಲಿಂದ ಆದೇಶ ಬಂತು. ಬಂದಾಗ ನಾವು ಹೆಂಗೆ ಮಾಡ್ತೀವಿ ಅಂತ ನನಗಂತೂ ಐಡಿಯಾ ಇದ್ದಿಲ್ಲ. ನಾವು ಶಾಲಾ ಮಟ್ಟದ ಕಾರ್ಯಕ್ರಮ ಮಾಡಿ ನಮಗೆ ಗೊತ್ತಿತ್ತು. ಗುರುಗಳಿಗೆ ಹೋಗಿ ಕೇಳಿದೆವು, ಅವ್ರು ಒಂದೇ ಮಾತಿನಾಗ ಆ ದೊಡ್ಡಪ್ಪವರು ಮತ್ತು ಅಪ್ಪವರು ಇಬ್ರು ಆಯ್ತು ಕಾರ್ಯಕ್ರಮ ಮಾಡ್ರಿ ಅಂತ ಒಂದೇ ಮಾತಿಗೆ ಅಂದರು. ಹಂಗಾಗಿ ನಮ್ಮ ಹಿರೇಮಠ ಸಂಸ್ಥಾನ ನಮ್ಗೆ ಯಾವತ್ತೂ ನಮ್ಮ ಶ್ರೀರಕ್ಷೆಯಾಗಿ ಇದ್ದೇ ಇದೆ. ಅವರ ಆಶೀರ್ವಾದದಿಂದನೇ ನಾ ನಮ್ಮ ತಂದೆಯವರಾಗಿರ್ಬೋದು, ನಾವಾಗಿರ್ಬೋದು, ಭಾಲ್ಕಿಯಲ್ಲಿ ಒಂದು ಶಾಲೆಯನ್ನು ತೆರೆದು ಒಂದು ಕೆಲಸ ಮಾಡ್ತಾ ಇದ್ದೀವಿ. ಸೊ ಇಂಥ ಕಾರ್ಯಕ್ರಮ ನಡೆಸ್ಕೊಡ್ಲಿಕ್ಕೆ ಅನುವು ಮಾಡಿಕೊಟ್ಟಿರ್ತಕ್ಕಂಥ ಹಿರೇಮಠ ಸಂಸ್ಥಾನದ ಪೂಜ್ಯರಿರುವರಿಗೂ ಆಗಮಿಸಿದಂಥ ಎಲ್ಲ ಶರಣ ಬಂಧುಗಳಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತಿಗೆ ವಿರಾಮ ನೀಡುತ್ತೇನೆ. ಶರಣು ಶರಣಾರ್ಥಿ.